ಎಲ್ರಿಗೂ ನಮಸ್ಕಾರ. ಹಳದಿ ಹಲ್ಲು ಬಿಳಿ ಮಾಡುವ ಸಲುವಾಗಿ ನಾವು ಒಂದು bowelನಲ್ಲಿ 1 ಚಮಚ ಸಾಸಿವೆ ಎಣ್ಣೆ ತಗೊಂಡಿನಿ. 1 ಚಮಚ ಸಾಸಿವೆ ಎಣ್ಣೆನ ಹಾಕಿನಿ. ಅದರಲ್ಲಿ ಅರ್ಧ ಚಮಚ ಲವಂಗಿನ ಪೌಡರ್ನ ಹಾಕಿನಿ. ಅರ್ಧ ಚಮಚ ಲವಂಗಿನ ಪೌಡರ್ನ ಹಾಕಿದ್ದೇನೆ ಮತ್ತು ಅರ್ಧ ಚಮಚ ನಾನು ಉಪ್ಪನ್ನು ಬೆರೆಸಿದ್ದೇನೆ. ಅಡಿಗೆಗೆ ಬಳಸುವಂತ ಉಪ್ಪನ್ನ ಅರ್ಧ ಚಮಚ ಹಾಕಿದ್ದೀನಿ. ಈ ಮೂರನ್ನು ಕೂಡ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಸಾಸಿವೆ ಎಣ್ಣೆ 1 ಚಮಚ, ಸಾಸಿವೆ ಎಣ್ಣೆ 1 ಚಮಚ, ಅರ್ಧ ಚಮಚ ಲವಂಗಿನ ಪೌಡರ್ ಮತ್ತು ಅರ್ಧ ಚಮಚ ಅಡಿಗೆ ಉಪ್ಪನ್ನ ಇದ್ರಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನಾವು ಬ್ರಷ್ಷಿನ ಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬ್ರಷ್ಷಿನ ಮೇಲೆ ತಗೊಂಡು ನಾವು ಚೆನ್ನಾಗಿ ಹಲ್ಲಿನ ಮೇಲೆ ಹಚ್ಚಿ ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ 1 ನಿಮಿಷದಿಂದ 2 ನಿಮಿಷದವರೆಗೂ ನಾವು ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ಹಲ್ಲಿನ ಮೇಲೆ ಚೆನ್ನಾಗಿ ಎಲ್ಲ ಕಡೆ ನೀವು ಬ್ರಷ್ ಮಾಡಿ. 1 ನಿಮಿಷದಿಂದ 2 ನಿಮಿಷದವರೆಗೂ ಚೆನ್ನಾಗಿ ಜೆಂಟಲ್ ಆಗಿ ನೀವು ಮೇಲೆ ಮೇಲೆ ಜಗ್ ಜಾಗ್ ಆಗಿ ಎಲ್ಲಾ ಕಡೆ ನೀವು ಚೆನ್ನಾಗಿ ರೌಂಡ್ ಆಗಿ ಮೇಲೆ ಕೆಳಗೆ ಹಾಗೂ ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ನೀವು ಚೆನ್ನಾಗಿ ಅಪ್ಲೈ ಮಾಡಿ ಮತ್ತೆ ಒಳಗೆ ಕೂಡ ಚೆನ್ನಾಗಿ ಬ್ರಷ್ ಮಾಡಿ. ಚೆನ್ನಾಗಿ ಬ್ರಷ್ ಮಾಡಿದ ನಂತರ 1 ನಿಮಿಷದಿಂದ 2 ನಿಮಿಷದವರೆಗೂ ಚೆನ್ನಾಗಿ ಬ್ರಷ್ ಮಾಡಿ. ಬ್ರಷ್ ಮಾಡಿದ ನಂತರ ನೀವು ಚೆನ್ನಾಗಿ ಸ್ವಲ್ಪ ಬಿಸಿ ನೀರಿಂದ ಬಾಯಿನ ಮುಕ್ಕಳಿಸಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ 3 ದಿವಸದಿಂದ 4 ದಿವಸದವರೆಗೂ ಮಾಡ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ನಿಮ್ಮ ಹಲ್ಲಿನ ಹಳದಿ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ನಾವು ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಸಾಗರ್ ತಿಂದಾಗ ನಮ್ಮ ಹಲ್ಲುಗಳು ಹಳದಿ ಆಗತ್ತೆ, ಅಥವಾ ಕೆಲವೊಂದ್ಸರಿ ನಾವು ಹಲ್ಲು ಚೆನ್ನಾಗಿ ಮೇಂಟೈನ್ ಮಾಡದೇ ಇದ್ದಾಗ ಕೂಡ ಹಲ್ಲು ಹಳದಿ ಆಗತ್ತೆ. ಹಾಗಾಗಿ ಏನಾದ್ರೂ ಫುಡ್ ಪಾರ್ಟಿಕಲ್ ಕೆಲವೊಂದ್ಸಲ ಹಲ್ಲು ಜಿಗ್ಜಾಗ್ ಇದ್ದಾಗ ಫುಡ್ ಪಾರ್ಟಿಕಲ್ ಒಳಗಿದ್ದಾಗ ಕೂಡ ಈ ರೀತಿ ನಮ್ಗೆ ನಾವು ಚೆನ್ನಾಗಿ ಬ್ರಷ್ ಮಾಡಿದ್ ಸರ್, ಆದ್ರೂ ಕೂಡ ನಮ್ಮ ಹಲ್ಲು ಹಳದಿದ್ದ ಅಂತ ಅಂದ ರೀಸನ್ ಏನಂದ್ರೆ ಹಲ್ಲು ಜಿಗ್ಜಾಗ್ ಇದ್ದಾಗ ಕೆಲವೊಂದು ಫುಡ್ ಪಾರ್ಟಿಕಲ್ ಅಲ್ಲೇ ಕುಳಿತಾಗ ಆ ರೀತಿ ನಮ್ಮ ಹಲ್ಲುಗಳು ಹಳದಾಗಿರುತ್ತೆ. ಹಾಗಾಗಿ ಈ ಮೆಥಡ್ ಅನ್ನ ಮಾಡ್ತಾ ಬಂದಲ್ಲಿ 1 ಚಮಚ ಸಾಸಿವೆ ಎಣ್ಣೆ, ಅರ್ಧ ಚಮಚ ಲವಂಗಿನ ಪೌಡರ್, ಅರ್ಧ ಚಮಚ ಉಪ್ಪನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ನೀವು ಬ್ರಷ್ನ ಮೇಲೆ ತಕೊಂಡು ಜೆಂಟಲ್ ಆಗಿ ನೀವು ಮೇಲೆ ಕೆಳಗೆ ಎಲ್ಲಾ ಕಡೆ ಚೆನ್ನಾಗಿ ಬ್ರಷ್ ಮಾಡಿ 1 ನಿಮಿಷದಿಂದ 2 ನಿಮಿಷ ಮಾಡ್ತಾ ಬಂದಲ್ಲಿ 3 ಅಥವಾ 4 ದಿವಸ ಮಾಡ್ತಾ ಬಂದಲ್ಲಿ ಮುಂಜಾನೆ ಹಾಗೂ ಸಾಯಂಕಾಲ ಯಾವುದೇ ರೀತಿಯಿಂದ ಹಳದಿ ಹಲ್ಲಿದ್ರು ಕೂಡ ಸಂಪೂರ್ಣವಾಗಿ ನಿಮ್ಮ ಹಲ್ಲುಗಳು ಪಳ ಪಳ ಅಂತ ಹೊಳೆಯುತ್ತೆ. ನೀವು ಕಾನ್ಫಿಡೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಬಹುದು. ನೀವು ಎಲ್ಲರ ಜೊತೆ ನಕ್ಕೋತಾ ಚೆನ್ನಾಗಿ ಖುಷಿಯಾಗಿರ್ಬಹುದು. ಏಕೆಂದ್ರೆ ನಮ್ಗೆ ಪ್ರತಿಯೊಂದು ಎಕ್ಸ್ಪ್ರೆಷನ್ ನಮ್ ಹಲ್ಲು ಚೆನ್ನಾಗಿದ್ದಾಗ ಮಾತ್ರ ನಾವು ಕಾನ್ಫಿಡೆಂಟ್ ಆಗಿ ಮಾತಾಡಬಹುದು. ಏನು ನಮಗೆ ಆರಾಮ್ಸೆ ರಿಲ್ಯಾಕ್ಸೇಷನ್ ಆಗಿ ಮಾತನಾಡಬಹುದು. ಹಲ್ಲು ಚೆನ್ನಾಗಿದ್ರೆ ಮಾತ್ರ ನಮ್ದು ಕಾನ್ಫಿಡೆಂಟ್ ಲೆವೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಹಲ್ಲುಗಳು ಚೆನ್ನಾಗಿ ಬಿಳಿಪಾಗುತ್ತೆ. ನಮ್ಮ ಹಲ್ಲುಗಳು ಫುಲ್ ಆಗಿ ಎಲ್ಲಾ ರೀತಿಯಂತ ಹಳದಿ ಎಲ್ಲ ಸಂಪೂರ್ಣ ಹೊರಟು ಹೋಗುತ್ತೆ. ನಾವು ಕಾನ್ಫಿಡೆಂಟ್ ಆಗಿ ಇರಬಹುದು ಅಂತ ಹೇಳುತ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.